ನಮಸ್ಕಾರ. Day 2, the secret life hacks. ಇವತ್ತಿನ ದಿನ ಏನ್ ನೋಡ್ಬೇಕಾದ್ರೆ the way of approach. ಹೆಂಗ್ನ ಯಾರ ಕಡೆ ಯಾವಾಗ ಹೆಂಗ್ ಮಾತಾಡ್ಬೇಕು ಅದು ಕ್ಲಿಯರ್ ಆಗಿರ್ಬೇಕು ನಿಮ್ಗೆ. ಹಂಗಿಂದನೇ ನಮ್ಗೆ ಬೇಕಾಗಿರೋದು ನಮ್ಗೆ ಪ್ರಾಪರ್ ಆಗಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ನಾವು ಮಾತಾಡ್ಬೇಕು, ನಮ್ಗೆ ಬೇಕಾಗ್ತಾ ಇದೆ, ನಮ್ ಮ್ಯಾನೇಜರ್ ಕಡೆ ಮಾತಾಡಕ್ ಹೋಗ್ತಾ ಇದೀವಿ. 2-3 ಮ್ಯಾನೇಜರ್ ಇದ್ದಾರೆ. ಸೊ ಯಾರ ಕಡೆ ನಾವು ಮಾತಾಡಿದ್ರೆ, ಯಾರು ನಾವು ಪರಿಚಯ ಇದ್ದಾರೆ, ಅದರಿಂದನೇ ನಮ್ ಕೆಲಸ ನಡೆಯುತ್ತೆ. ಸೊ ಅದನ್ನ ನೀವು ಕರೆಕ್ಟಾಗಿ ನೋಡ್ಸ್ಬೇಕು. ಆದ್ಮೇಲೆ ಅವರು ಈಗ ಕಂಪನಿಯಲ್ಲಿ ಒಂದು ಪ್ರಾಜೆಕ್ಟ್ ನಡೀತಾ ಇದೆ, ಅದು ಫೈನಲ್ ಸ್ಟೇಜ್ ಅಲ್ಲಿ ಇದೆ, ನಾವೇನೋ ಮಾತಾಡಕ್ ಹೋಗ್ತಾ ಇದೀವಿ, ಆ ಪ್ರಾಜೆಕ್ಟ್ ರಿಲೆವೆಂಟ್ ಇರಲ್ಲ, ಬಟ್ ನಮಗ್ ಬೇಕಾಗಿರೋದು ಸ್ವಲ್ಪ ಹೋಲ್ಡ್ ಮಾಡಿ, ಎಲ್ಲಾದ್ರೂ ರಿಲ್ಯಾಕ್ಸ್ ಆಗ್ತಾರೆ. ಸೊ ಆವಾಗ ನಮ್ಗೆ ಬೇಕಾಗಿರೋದು ನಾವು ಮಾತಾಡ್ಬೇಕು. ಮನೆಯಲ್ಲಿ ಅಪ್ಪ ಅಮ್ಮ ಜೊತೆ, ವೈಫ್ ಜೊತೆ ನಾವು ಮಾತಾಡುವಾಗ ಅವ್ರು ಹೆಂಗ್ ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ ನೋಡ್ಬಿಟ್ಟು ಅದನ್ನ ಅಪ್ರೋಚ್ ಮಾಡುವುದು ತುಂಬಾ ಒಳ್ಳೇದು ಲೈಫಲ್ಲಿ. Life hacks number 2, it's best to find out the opposite person ಹೆಂಗಿದ್ದಾರೆ. ನಾ ಫಸ್ಟ್ ಅಪ್ರೋಚ್ ಮಾಡಿ ಆದ್ಮೇಲೆ ಮಾತಾಡಿ. ಯಾಕಂದ್ರೆ ಒಂದೊಂದು ಮಾತಿಗೂ ವ್ಯಾಲ್ಯೂ ಇದೆ. ತಪ್ಪಾಗಿ ಮಾತಾಡಿದ್ರೆ ಏನೋ ತಪ್ಪಾಗುತ್ತೆ, ಏನೋ ತಪ್ಪು ಮಾತನ್ನು ರೈಟ್ ಟೈಮಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಸೊ ಮಾತಿಗೆ ಇವಾಗಲೂ ವ್ಯಾಲ್ಯೂ ಇದೆ, ಹುಷಾರಾಗಿ ಮಾತಾಡಿ. ಒಂದ್ ಸ್ಮಾಲ್ ಸ್ಟೋರಿ ಇದರಿಂದ. ಒಂದು ರಾಜ ಇರ್ತಾರೆ, ಒಂದು ಜಾತಕ ನೋಡ್ತಾರಲ್ವಾ, ಅವ್ರನ್ನ ಕರೆದು ಎರಡು ಜನ ಕರೆದ್ಬಿಟ್ಟು ನಮ್ ಜಾಗ ಹೆಂಗಿದೆ ನೋಡಿ ಹೇಳಿ, ನಾನು ಯಾವಾಗ ಈ ಪ್ರಪಂಚದಿಂದ ಹೋಗ್ತೀನಿ ಕ್ಯಾಲ್ಕುಲೇಟ್ ಮಾಡಿ ಹೇಳಿ ಹಂಗೆ ಹೇಳಿದ್ರು. ಸೊ ಒಬ್ಬ ಬಂದ್ಬಿಟ್ಟು, ಸರ್ ನೀವು ನಿಮ್ಮ ಹೆಂಡತಿ ಮಕ್ಕಳು ನಿಮ್ ರಿಲೇಷನ್ಸ್ ಮುಂದೆನೆ ಸತ್ತೋಗ್ತೀರಾ, ಅದೇ ನಮ್ ಜಾತಕದಲ್ಲಿದೆ ಹಂಗೆ ಹೇಳಿದ್ರು. ಸೊ ಆವಾಗ ಏನಾಗಿದೆ, ಆ ರಾಜ ಕೋಪ ಮಾಡ್ಕೊಂಡು, ಏಯ್ ಏನ್ ಮಗ ನೀನ್ ಹಿಂಗೆ ಹೇಳ್ತೀಯ, ಹೋಗು ಜೈಲಿಗೆ ಹಂಗೆ ಹೇಳಿದ್ರು. ಸೆಕೆಂಡ್ ಜಾತಕ ಪರ್ಸನ್ ಒಂದ್ ಬಂದ್ಬಿಟ್ಟು ನೋಡ್ಬಿಟ್ಟು, the ಹಾರೋಸ್ಕೋಪಿಕ್ ಪರ್ಸನ್ ನೋಡ್ಬಿಟ್ಟು, ರಾಜ, ನೀವು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, you will regent win ಎಲ್ಲ ವಾರ್ಸ್ ಅಂಡ್ ಎಲ್ಲರಿಗೂ ಮುಂಚೆ ಹೆಮ್ಮೆಯಾಗಿ ಚೆನ್ನಾಗಿ ಬೆಳೆದು ಒಂದು ದೊಡ್ಡ ರಾಜ್ಯನ ರಾಜ್ಯ ಮಾಡಿ ನಿಮ್ಮ ವೈಫ್, ನಿಮ್ಮ ಮಕ್ಕಳು ಎಲ್ಲರ ಮುಂಜೆ ಎಲ್ಲರೂ ಫೀಲ್ ಮಾಡಿ, ನೀವು ಹೋಗ್ಬಿಡಿ, ನೀವು ಹೋಗ್ಬಿಡಿ, ನಮ್ಮ ಜೊತೆ ಇರಬೇಕು ಹಂಗೆ ಹೇಳಿ ನಿಮ್ಮ ಡೆತ್ ಈ ಪ್ರಪಂಚದಿಂದ ನೀವು ಹೋಗ್ತೀರಾ ಹಂಗೆ ಹೇಳಿದ್ರು. ಸೊ ಆದ್ಮೇಲೆ ರಾಜ, ಓ ಮಗ ತುಂಬಾ ಧನ್ಯವಾದಗಳು ಹಂಗೆ ಹೇಳಿ, ಏ ಗೋಲ್ಡ್ ಕಾಯಿನ್ಸ್ ಕೊಡಪ್ಪ ಅವರಿಗೆ ಹಂಗೆ ಹೇಳಿದ್ರು. ಎರಡು ಜನ ಹೇಳಿದ್ರು ಒಂದೇ, ವೈಫ್ ಮಕ್ಕಳು ರಿಲೇಶನ್ಶಿಪ್ ಮುಂದೆನೆ ಸತ್ತೋಗ್ತಾರೆ, but way of approaching is different. So ನೀವು ಅಪ್ರೋಚ್ ಮಾಡಕ್ ಮುಂಚೆ ತಿಳ್ಕೊಳ್ಳಿ, ಯಾರ ಹತ್ರ ಮಾತಾಡ್ಬೇಕು, ಹೆಂಗ್ ಮಾತಾಡ್ಬೇಕು, ಆ ಪ್ಲೇಸ್ ಕರೆಕ್ಟ್ ಪ್ಲೇಸ್ ಇದೆಯಾ ಇಲ್ವಾ ನೋಡ್ಬಿಟ್ಟು ಮಾತಾಡಿ. ಈಗ ನಾನು ಮಾತಾಡೋದು ನಿಮ್ ಲೈಫಲ್ಲಿ ಎಲ್ಲೋ ಒಂದ್ ಜಾಗನಲ್ಲಿ ಯೂಸ್ ಆಗುತ್ತೆ. ಯೂಸ್ ಆಗಿದ್ರೆ I am happy. Thank you all.